ಏ ಗಿಡ್ಡಿ ಶಾಂತಕ, ಆಕಿನ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗಕ್ ನೋಡತ್ತಿದಿ. ಇಲ್ಲಿಂದ ನೀ ಯಾಕಿನ ಕರ್ಕೊಂಡು ಹೋಗಕ್ ಆಗಂಗಿಲ್ಲ, ನಾನು ಕರ್ಕೊಂಡು ಹೋಗಕ ಬಿಡಂಗಿಲ್ಲ. ಆಕಿ ಇಲ್ಲೇ ನರಳಿ ನರಳಿ ಸಾಯ್ಬೇಕ. ಆಕಿ ಜೊತೆ ನೀನು ಸಾಯಿ. ಆ ಲಕ್ಷ್ಮವ್ವಕ್ಕನ ನಿನ್ನ ಈಕಿನ ಮೂರು ಮಂದಿನೂ ಬಿಡುದಿಲ್ಲ, ನಾನ ಬಿಡುದಿಲ್ಲ. ಹಾ, ಇದ್ರ ಜೊತೆ ನನ್ನ ಮಗಳು ಬೇಕಿದ್ದಾಳಲ್ಲ, ಈಕಿ ಮಗಳು, ಆಕಿನೂ ಬಿಡಂಗಿಲ್ಲ ನಾನ. ನಿಮ್ಮ ನಾಲ್ಕು ಮಂದಿನೂ ಇದ ರೂಮ್ನ್ಯಾಗ ಇಲ್ಲೇ ಹಾಕಿ ನೀವು ಇಲ್ಲೇ ನರಳಿ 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 ಒಬ್ಬೊಬ್ಬರ ಸಾಯೋದನ್ನ ನಾನು ನನ್ ಕಣ್ಣಾರ ನೋಡ್ತೇನೆ. ನೋಡ್ರಿ ಈಗ ಹೆಂಗ್ ಮಾಡ್ತಾನಂತ ಹೇಳಿ ನೀವು ಹೆಂಗ್ ತಪ್ಪಿಸ್ಕೋತಾರಿ ತಪ್ಪಿಸ್ಕೊಂಡ ಬಿಡ್ರಿ, ನಾನು ನೋಡ್ತೇನೆ. ಅಲ್ಲ ಗೀತಿ, ನಿನಗೆ ಇಷ್ಟು ಧೈರ್ಯ ಬಂದ್ಬಿಟ್ಟೈತೇನ? ನಾನು ಎಷ್ಟು ಕೆಟ್ಟದನ್ನ ಅನ್ನೋದು ಗೊತ್ತಿದ್ದನು ನೀನು ಇಂಥ ಪರಿ ಓಡ್ ಹೋಗಾಕ ನೋಡತ್ತಿದಿ. ಅದು ಈ ಶಾಂತವನ್ನ ಕರೆಸಿ, ಈ ಗಿಡ್ಡಿ ಶಾಂತವನ್ನ ಕರೆಸಿ, ಗಿಡ್ಡಿಗೆ ಓಡಾಕ್ ಬರ್ದಿದ್ರು ಎಷ್ಟೊತ್ತಿರ್ಲಿ ಪರವಾಗಿಲ್ಲ, ನೀನು ಬಿಡ್ಸಾಕ್ ಬಂದಾಳೆ ನಿಕಿ ಮಾಡ್ತಾರಕಿ ಸರಿಯಾಗಿ ಬುದ್ಧಿ ಕಲ್ಸನಕಿ ನಾನು ಏನಂತೇಳಿ ತೋರಿಸ್ತನಕಿಗೆ.
ನೀನೇನು ತೋರ್ಸೋದು ಲಂಟು? ನಾನೇನಂತ ನಿನಗಿನ್ನೂ ಗೊತ್ತಿಲ್ಲ. ನೀನು ನೋಡಾಕ ಗಿಡ್ಡದ ಅಂತೇಳಿ ಗಿಡ್ ಶಾಂತಕ ಗಿಡ್ ಶಾಂತಕ ಅಂತೇಳಿ ನನಗೆ ನಿನ್ನ ಬಾಯಿ ನೋಡೋದನ್ನ ಬೊಂಬಾಯಿ ಆಗೈತಿ. ಅದನ್ನ ತೆಗೆದು ಹರಿದ್ನಂದ್ರ ಅತ್ತ ಗೋಣಿ ಚೀಲ ಆಗಿತ್ತ. ತನ್ನಗ ಬಾಯಿ ಮುಚ್ಕೊಂಡಿದ್ರ ಚಲೋ. ಹಾಂ, ನೋಡಾಕ ಶಾಂತ ಸ್ವರೂಪಿ ನಾನು ಶಾಂತಕ್ಕ. ಹಾಂ, ಸಿಟ್ಟಿಗೆದ್ರ ಹಾಂ ನಿನಗಿನ್ನ ಗೊತ್ತಿಲ್ಲ ನಾನು ರುದ್ರ ಅವತಾರ ಹೆಂಗೈತಿ ಅಂತೇಳಿ. ಏನು ಅನ್ಕೊಂಡ್ಬಿಟ್ಟಿದಿ? ಹೆಣ್ಮಕ್ಳಂತಂದ್ರ ಆಟ ಆಡೋ ಗೊಂಬೆ ಅನ್ಕೊಂಡ್ಬಿಟ್ಟಿ ಏನ? ನಿನಗ ಚಂದಾಗ ಪಾಠ ಕಲಿಸ್ತಾನಲೇ ನಾನು, ಪಾಠ ಕಲಿಸ್ತೀನಿ. ಪಾಠ ಕಲ್ಸದ ಬಿಡು ಮಗಳಲ್ಲ ನಾನು. ಅಲ್ಲ, ಹೆಣ್ಮಕ್ಳನ್ನ ಕೂಡ ಹಾಕಿ ಏನು ಮಾಡಬೇಕು ಅಂತ ಅನ್ಕೊಂಡಿದಿ? ಅಷ್ಟು ಧೈರ್ಯ ಇದ್ರೆ ಕಟ್ಟು ಬಿಚ್ಚಿ ಮಾತಾಡಬೇಕು ನೀನು. ಹೆಣ್ಮಕ್ಳನ್ನ ಕಟ್ಟು ಹಾಕಿ ಇಲ್ಲಿ ನೀನು ಪೌರುಷ ತೋರ್ಸಕ್ ಬಂದೆ, ಪೌರುಷ ಅದು ನನ್ನ ಮುಂದೆ ನಡೆಯಂಗಿಲ್ಲ ರಮೇಶ, ಅಲ್ಲೇ ತಿಳ್ಕೊ ನೀನು. ಹಾಂ, ಯವ ಸಾಧಕ ಇಲ್ಲಿಂದ ನಾನು ಹೋಗುನ್ ಬಾ, ಬ್ಯಾಡ ನಾವಿಲ್ಲಿರೋದು, ಬಾ ಹೋಗುನ್ ಮೊದಲು. ನೀ ಯಾಕೆ ಇಷ್ಟ ಇಂಥ ಪರಿ ಅನ್ಸತಿ ಗೀತವ? ಅವಂಗ ಒಂದು ನಾವು ಏನಂತ ತೋರಿಸ್ಬೇಕ, ಇಲ್ಲ ಅಂತಂದ್ರ ನಮಗ ಹಿಂಗ ಮಾಡ್ತಾನವನ. ನಿನಗ ಹೊಡಿಯೋದು ಬಡಿಯೋದು ನನಗೂ ಕೇಳ್ಸೈತಿ, ನಾನು ಒಂದೆರಡು ಸಲ ನೋಡೇನು. ಹೋಗ್ಲಿ ಬಿಡು, ಕೇಳಬಾರ್ದು ಇನ್ನೊಬ್ಬರ ವಿಷಯ ನಮಗೆ ಯಾಕೆ ಬೇಕು ಅಂತೇಳಿ ನಾನು ಇಷ್ಟು ದಿನ ನಾನು ಸುಮ್ಮನೆ ಆದ್ನಿ. ಇಷ್ಟು ದಿನ ನಾನು ಸುಮ್ಮನೆ ಆದ್ರೂ ಇವಂಗ ಬುದ್ಧಿ ಬಂದಿಲ್ಲ. ಅದಕ್ಕಾಗಿ ಆ ದೇವರನ್ನ ಇವತ್ತ ನನ್ನ ಇಲ್ಲಿಗೆ ಕಳಿಸ್ಯಾನ. ಅವಂಗ ಚಂದಗ ಇವತ್ತ ಪಾಠ ಕಳ್ಸೋಣಂತ. ಯವ ಶಾಂತಕ ಬ್ಯಾಡಕ, ಮೊದಲು ಇಲ್ಲಿಂದ ಹೋಗು ನಡಿ, ನಾವು ಇಲ್ಲಿಂದ ತಪ್ಪಿಸ್ಕೊಂಡ್ರೆ ಅಷ್ಟೇ ಸಾಕಾಗೈತೆ ನನಗೆ. ನಿನ್ನ ಕೈ ಮುಗಿತು ನೀವ, ನನ್ನ ಮಗಳ ಮಗ ನೋಡ್ಯಾರ, ನೀನು ಬಾರವ, ಯಾಕೆ ಹಿಂಗೆ ಮಾಡತ್ತಿದ್ದಿ? ಲಕ್ಷ್ಮಿ ಅಕ್ಕ ಇಲ್ಲಿಂದ ತಪ್ಪಿಸ್ಕೊಂಡು ಹೋದ್ಲು, ನಾನೊಬ್ಬ ಇಲ್ಲಿಂದ ಮತ್ತೆ ಇಲ್ಲಿ ಸಿಕ್ಕಾಕ ಹಂಗೆ ಮಾಡಬೇಡಿವ, ಕರ್ಕೊಂಡು ಹೋಗ್ಯವ ಇಲ್ಲಿಂದ, ನಿನ್ನ ಕೈ ಮುಗಿತನ ಕರ್ಕೊಂಡು ಹೋಗು.
ಏನ್ಲೇ ಇಬ್ಬರು ಕೂಡ ನಾಟಕ ಆಡತ್ತೀರಿ ಗೀತಿ? ನಿನಗ ಒಂದ್ ಗತಿ ಕಾಣಿಸ್ಲಿಲ್ಲ ಅಂದ್ರ ಇವತ್ತು ನನ್ನ ಹೆಸರ ರಮೇಶನಲ್ಲ. ಮಾಡ್ತಾನೆ ಈ ಗಿಡ್ಡ ಶಾಂತಿನ ಕರ್ಕೊಂಬಂದ ಇಲ್ಲಿ ಆಟ ಹಚ್ಚಿದಿ, ಆಟ ಹೆಂಗ್ ತಪ್ಪಿಸ್ಕೋತಿದಿ? ತಪ್ಪಿಸ್ಕೋ, ನಾನು ನೋಡೇ ಬಿಡ್ತಾನ. ಯಾರು ಇವತ್ತು ನೀನು ಕಾಪಾಡ್ತಾರಂತೇಳಿ ಕ್ಯಾಸ ನಾನು ನೋಡೇ ಬಿಡ್ತಾನ. ಹಾ, ತಪ್ಪಿಸ್ಕೋತಾರಂತ ಇಬ್ಬರು ತಪ್ಪಿಸ್ಕೊಳ್ಳಿ, ತಪ್ಪಿಸ್ಕೋ, ನಾನು ನೋಡ್ತಾನೋ ಹೆಂಗ್ ತಪ್ಪಿಸ್ಕೋದಿಲ್ಲ. ಶಾಂತಿ ಗಿಡ್ಡಿ ಶಾಂತಿ ತಪ್ಪಿಸ್ಕೋರಿ.
Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ನಮ್ಮ ವಿಡಿಯೋಸ್ ಹೆಂಗೆ ಬರತ್ತಾವ್ರಿ? ಹಳ್ಳಿ ರೈತನ ಬಡ ಜೀವನದ ಕತೆ ಹಂಗೆ ಮತ್ತು ತಾಯಿ ಇಲ್ಲದ ತವರೂರು ಕೂಡ ಹಾಕಬೇಕು ಅಂತ ಅನ್ಕೊಂಡಿನಿ. ಇನ್ನೂ ಹಾಕಿಲ್ಲ, ಹಾಕ್ತೀನಿ, ಟುಮಾರೋ ಹಾಕ್ತೀನಿ, ಅಂದರೆ ನಾಳೆ ಹಾಕ್ತೀನಿ. ಇವತ್ತು ಆಗಂಗಿಲ್ಲ, ಸ್ವಲ್ಪ ಬ್ಯುಸಿ ಇದೀನಿ. ಸೊ ಹಾಗಾಗಿ ಪೂಜೆ ಕೇಳಿದ್ದಾರೆ ದೇವಸ್ಥಾನದಲ್ಲಿ. ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಒಂದೇ ವಿಡಿಯೋನ ಮಾಡ್ತಾ ಇದ್ದೀನಿ.
ನೆಕ್ಸ್ಟು ನಾನು ನಿಮಗೆ ನೆಕ್ಸ್ಟ್ ನಾಳೆ ಎಷ್ಟೊತ್ತಿದ್ರು ನಾನು ನಿಮಗೆ ಎರಡು ವಿಡಿಯೋನ ಅಪ್ಲೋಡ್ನ ಮಾಡ್ತೀನಿ. ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನ್ನ ಮೇಲೆ ಸದಾ ಇರಲಿ ಅಂತ ಕೇಳ್ತಾ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಕ್ಲಿಕ್ ಮಾಡ್ಕೊಳ್ಳಿ. ಆಲ್ ಅಂತ ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ಟೆ ಫಸ್ಟ್ ನಿಮಗೆ ಬರುತ್ತೆ, ಸೊ ನೀವೇ ನೋಡ್ಬೋದು ಅಂತ ಹೇಳ್ತಾ, ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಲ್ಲ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much ಅಂತ ಹೇಳ್ತಾ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಬನ್ನಿ ಇವಾಗ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ. ಯವ್ವ ನಡೀರ ಯವ್ವ, ನನಗೆ ಸಾಕಾತು. ನಂಗೆ ಮೊದಲ ಭಯ ಆಗತೈತಿ, ನೀ ನೋಡಿದ್ರೆ ಇಲ್ಲೇ ನಿಂತಿದ್ದಿ. ಏ ರೀ, ನೀವು ಏನು ಮಾಡೋಕ್ಕಾಗಂಗಿಲ್ಲ. ಇವತ್ತಿಗೆ ಲಾಸ್ಟ್ ಆಗಿರಲಿ ನಿಮ್ಮದು. ಇನ್ನು ಮುಂದೆ ನಿಮ್ಮ ಮುಖ ನಾನು ನೋಡಂಗಿಲ್ಲ. ಇವತ್ತು ನಾನು ಇಲ್ಲಿಂದ ಹೋದ್ರೆ ಇನ್ನು ಮುಂದೆ ನಿಮ್ಮ ಕಣ್ಣಿಗೆ ಬಿದ್ರಲ್ಲ ನಾನು ನಿಮ್ಮ ಕೈ ಸಿಕ್ಕಾಕೊಳ್ಳೋದು. ಸಿಕ್ಕಾಕೋದಂಗೆ ತಪ್ಪಿಸ್ಕೊಂಡು ಇಲ್ಲಿಂದ ನಾನು ಹೋಗ್ಬಿಡ್ತೇನೆ ಇವಾಗ. ಹ್ಞೂ ಸರಿ ಆತವಾ ಗೀತಾ, ನೀ ಇಷ್ಟು ಹೇಳತ್ತೆ ಅಂತೇಳಿ ಹೋಗಾಕ ನಾನು ಒಪ್ಕೊಂಡನ. ನಡಿ ಹೋಗುನು, ಜಲ್ದಿ ಬಾ ಹಂಗಾರ. ನಾನು ನಿಮ್ಮ ಕೈಗೆ ಸಿಗ್ತಾನಂತ ಅನ್ಕೊಂಡ್ರನ? ಇನ್ನು ಮುಂದೆ ಸಿಗಂಗಿಲ್ರಿ. ಇವತ್ತು ಇಷ್ಟು ದಿನನ ಬ್ಯಾರೆ, ಇನ್ನು ಮುಂದನ ಬ್ಯಾರೆ. ಸಿಕ್ಕ್ರೆ ಹೇಳ್ರಿ ನಾ ನಿಮ್ಮ ಕೈಯಾಗ. ಅದು ಸಿಕ್ಕ್ರ ಇನ್ನ ಏನು ಅನ್ಕೋತಿರೋ ಮಾಡ್ಕೋತಿರೋ ಮಾಡ್ಕೋರಿ. ನಾನು ಸಿಕ್ಕ್ರ ನಿಮ್ಮ ಕೈಯಾಗಲ್ಲ ನೀವು ಮಾಡೋದು. ನಾನು ಸಿಗದೇ ಇದ್ರೆ ನೀವು ಹೆಂಗೆ ಮಾಡ್ಕೋತೀರಿ? <laughs>
ನಿಂದಿರ್ಲಿ ಮುಳ, ಓಡ್ ಹೋಗ್ತಿದ್ದಿ, ಓಡಿ ತಪ್ಪಿಸ್ಕೊಂಡು ಓಡೋಗ್ತಿದ್ದಿ. ಎಲ್ಲಿ ಹೋದ್ರು ನೀನು ಬಿಡಂಗಿಲ್ಲ. ನೀನು ಜುಟ್ಟ ಹಿಡ್ಕೊಂಡು ದರ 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 ಎಳ್ಕೊಂಬಂದು ಇದ ಕಂಬಕ್ಕೆ ಕಟ್ಟ ಹಾಕ್ಲಿಲ್ಲ ಅಂದ್ರ ನನ್ನ ಹೆಸರು ರಮೇಶನ ಅಲ್ಲ. ನೋಡ್ಕೊಂತ ಇರು, ನೀನು ಹೆಂಗೆ ತಂದ ಇಲ್ಲಿ ಕಟ್ ಹಾಕ್ತಾನಂತ ಹೇಳಿ. ಆ ಯಾರು ಕಾಪಾಡಕ್ಕಾಗಂಗಿಲ್ಲ, ಯಾರು ಕಾಪಾಡಕ್ಕಾಗಂಗಿಲ್ಲ ನಿನ್ನ. ಮೊನ್ನೆ ಆ ಬಡ್ಡಿ ಮಗ ಕಾಪಾಡಿದ್ ನಿನ್ನ. ಅವ್ನು ಕಾಪಾಡದಿದ್ರೆ ಅವತ್ತ ಆ ನದಿಯಾಗ ಬಿದ್ದು ಸತ್ತು ಹೋಗ್ಬಿಡ್ತಿದ್ ನೀನು, ಸಾರಿ ಕೆರಿಯಾಗ ಬಿದ್ದು ಸತ್ತು ಹೋಗ್ಬಿಡ್ತಿದ್ದಿ. ಯಾರು ಕಣ್ಣಿಗೆ ಸಿಗದಂಗ. ಆ ಹಾ ಹಳೆ ಮುಳ ಬಂದ ಕಾಸ ನಿನ್ನ ಕಾಪಾಡಿಬಿಟ್ಟ. ಅವ್ನು ಕಾಪಾಡಿದಲ್ಲ, ಈಗ ಬಂದ ಇಲ್ಲಿ ಆ ಲಕ್ಷ್ಮಣ ಒಕ್ಕ ನಾಟಕ ಮಾಡಿ ನಿನ್ನ ಕಾಪಾಡಕ್ ನೋಡಿದ್ಲು. ಆಕಿ ಕಡೆಯಿಂದ ಈಗ ಆಕಿನೂ ಇಲ್ಲೇ ಸಿಕ್ಕಾಕ್ಸಿ, ಆಕಿನೂ ಇಲ್ಲೇ ಒಂದ್ ಎರಡು ದಿನ ಕಟ್ಟಾಕಿನಿ, ಊಟ ನೀರು ಏನು ಕೊಡ್ದ. ಆದ್ರೆ ಆಕಿ ತಪ್ಪಿಸ್ಕೊಂಡ, ಈಗ ನೀನು ತಪ್ಪಿಸ್ಕೊಂಡ್ ಮಾಡಾಳು ಈ ಶಾಂತಕ್ಕ. ಈಗ ಈ ಶಾಂತಕ್ಕ ಬುದ್ಧಿ ಕಲಿಸ್ಲಿಲ್ಲ ಅಂದ್ರ ನನ್ನ ಹೆಸರು ರಮೇಶನ ಅಲ್ಲ. ಇದನ್ನ ಬರ್ದಿಟ್ಕೋ. ಆಕಿಗೂ ತಪ್ಪಿದ್ದಲ್ಲ ನನ್ನ ಕಡೆಯಿಂದ ಕಾಟ, ನಿನಗೂ ತಪ್ಪಿದ್ದಲ್ಲ. ಮಾಡ್ತಾನೆ, ಇಬ್ಬರಿಗೂ ಸರಿಯಾಗಿ ಮಾಡ್ತಾನ. ನೋಡ್ಕೊಂತ ಇರಿ. ಎಲ್ಲಿ ಓಡೋಕರಿ ಓಡ್ರಿ. ಶಾಂತಕ್ಕಗಳ ಮನೆಗೆ ಹೋಗ್ತಿದ್ದಿ, ಅಲ್ಲಿ ಬಿಟ್ರೆ ನೀನು ಎಲ್ಲಿ ಹೋಗಕ್ಕಾಕತಿ? ಹೋಗ್ಲಿ ಹೋಗು, ಬರ್ತಾನೆ ಈಗ ಎರಡು ನಿಮಿಷನಾಗ ನಿನ್ ಹಿಂದಿಂದ ಬೆನ್ನತ್ತಿ ಬರ್ತಾನ. ನಾನು ಬೆನ್ನತ್ತಿದ್ ಬಿಡ್ತಾಳ ನಂಗ. ಹ್ಮ್
ಯಾಕೆ ಗೀತಾ ನಿನ್ನ ಗಂಡ ಹಿಂಗಾದ? ಎಂಥ ಚಲೋ ಇದ್ದ ಮೊದಲು, ಈಗ ನೋಡಿದ್ರೆ ಇಂಥ ಪರಿ ನಿನ್ನ ಕಾಟ ಕಾಡತಾವ ಅಲ್ಲ. ಇನ್ನು ಇಷ್ಟು ಕಾಟ ತಡ್ಕೊಂಡೆ ನೀನು ಯಾಕದಿ? ಊಟ ಇಲ್ಲ ಏನಿಲ್ಲ, ಹೆಂಗಾಗಿದೆ ನೋಡಿ ಒಣ ಶುಂಠಿ ಹೆಂಗ. ಮೊದಲ ಇಲ್ಲಿಂದ ಎಲ್ಲಾರ ಬೇರೆ ದೇಶಕ್ಕೆ ಹೋಗ್ಬಿಡು. ಹಾಂ, ನೀನು ಇಲ್ಲೇ ಇದ್ರ ನಿನ್ನ ಸುಮ್ಮನೆ ಬಿಡಂಗಿಲ್ಲ. ನಿನ್ನ ಮಗಳನ್ನ ಕರ್ಕೊಂಡು ಊರು ಬಿಟ್ಟು ಹೋಗು. ನೀನು ಬೇಕಿದ್ರೆ ನಾನೊಂದು ಐದು ಸಾವಿರ ರೂಪಾಯಿ ಕೊಡ್ತಾನಂತ. ಇಲ್ಲಿಂದ ಮೊದಲು ಜಾಗ ಖಾಲಿ ಮಾಡು, ಇಲ್ಲಿ ಇರಾಕ್ ಹೋಗ್ಬಾರ್ದು ನೀನು. ಇವನ ಕಣ್ಣಿಗೆ ಏನಾರ ಬಿದ್ರೆ ನಿನ್ನ ಕೊಲ್ಲಾಕು ಹೆಸಂಗಿಲ್ಲ ಅವ. ಇಂಥ ಹಾಳಾದವನ್ನ ನಾನು ಎಲ್ಲೂ ಕಣ್ಣು ನೋಡೇ ಇಲ್ಲ ಬಿಡು. ನಮ್ಮ ಗಂಡುಗಳು ಏನಾರ ಹಿಂಗೆ ಮಾಡಿದ್ರೆ ಅವತ್ತ ಕಲ್ ತೊಗೊಂಡು ತೆರಿ ಮೇಲೆ ಹಾಕಿ ಕೊಂದು ಬಿಡ್ತಿತ್ತು ನಾವು. ನಿನ್ನಂತಾಕೆ ಅಂತೇಳಿ ಸುಮ್ಮನೆ ಅದಿ. ಏನು ಮಾಡೋದಕ್ಕ, ನಮ್ಮ ಮನೆ ಬರೋಣ ಇಂಥದ್ದೈತಿ, ಏನು ಮಾಡೋಕ್ಕಾಗಂಗಿಲ್ಲ. ನಾವು ಪಡ್ಕೊಂಡು ಬಂದಿದ್ದೆ ಇದೆ. ನಮ್ಮ ಮನ್ಯಾಗೆಲ್ಲರೂ ಇವ್ನು ನೋಡಿ ಮದುವೆ ಮಾಡಿ ಕೊಟ್ರೆ ಇವ್ ಇಷ್ಟು ದಿನ ಒಂಥರ ಆಟ ಆಡಿ ಈಗ ಒಂಥರ ಆಟ ಆಡ್ತಾನ. ಸಾಯಿಸ್ತಾನಂತಾನ. ಸಾಯಿಸಿದ್ರೆ ಒಂದೇ ಸರಿ ನಮ್ಮನ್ನ ಕೊಂದರ ಬಿಡ್ಬೇಕು. ಅದರಿಂದ ನನಗೆ ಚಿತ್ರ ಹಿಂಸೆ ಕೊಟ್ಟು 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 ಸಾಯ್ಸತನ ಅಂಥದ್ದು ಏನು ತಪ್ಪು ಮಾಡೇನೋ ಗೊತ್ತಿಲ್ಲ. ಆಕೆ ಯಾವಕ್ಕಿನ ಇಟ್ಕೊಂಡು ನಾನು ರಾಜಿ ಅನ್ನಕಿನ ಆಕೆಯಲ್ಲಿ ಸಾವು ಬದುಕೆ ಮಧ್ಯೆ ಹೋರಾಡತ ಅಂತೇಳಿ ಇಲ್ಲಿ ನಾನು ಸಾಯ್ಸಾಕ ಬಂದು ನಾನು ನಾನೇನು ತಪ್ಪು ಮಾಡೇನಿ ಹೇಳಕ್ಕ. ಆ ರಾಜಿನ ಮೊದಲು ಹೋಗಿ ನಾನು ಕೊಂದು ಬರ್ತಾನೆ. ಆಕಿನ ನಾನು ಬಿಡಂಗೇ ಇಲ್ಲ. ಆಕಿನ ಕೊಂದನೆ ಈ ಊರು ಬಿಟ್ಟು ನಾನು ಹೋಗೋದು. ಅಲ್ಲಿವರೆಗೂ ನಾನು ಈ ಊರು ಬಿಟ್ಟು ಹೋಗಂಗಿಲ್ಲ. ಆಕೆಗೆ ತಕ್ಕ ಪಾಠ ಕಲಿಸೇ ಕಲಿಸ್ತಾನೆ ನಾನು. ಆಕಿನಿಂದ ನನ್ನ ಸಂಸಾರ ಎಲ್ಲ ಹಾಳಾಗಿದ್ದೆ. ಆಕೆ ಮಾತ್ರ ನೆಮ್ಮದಿಯಾಗಿರ್ಲೇಬಾರ್ದು. ಆಕಿನ ಮಾತ್ರ ನಾನು ಸುಮ್ಮನೆ ಬಿಡಂಗೇ ಇಲ್ಲ ಅಕ್ಕ, ಸುಮ್ಮನೆ ಬಿಡಂಗಿಲ್ಲ.
ಕರ್ ನಿನ್ನ ಇಂಥವ್ ಹೆಂಗ ನಿಮ್ಮ ಮನ್ಯಾಗ ಮದ್ವೆ ಮಾಡಿಕೊಟ್ರು ಬುದ್ಧಿ ಇಲ್ಲ ನಿಮ್ಮ ಮನೆಯವ್ರಿಗೆ? ಅಲ್ಲ, ನಿಮ್ಮ ಮನೆಯವ್ರನ್ನ ಚಂದಾಗಿ ಕೇಳ್ತಾನು, ಕರ್ಕೊಂಡು ನಡಿ ಒಂದಿಟ. ಬ್ಯಾಡಕ್ಕ ಬ್ಯಾಡ, ನಮ್ಮ ಮನ್ಯಾಗ ಯಾರು ಇಲ್ಲ, ಎಲ್ಲರೂ ಸತ್ತು ಹೋಗ್ಯಾರ. ಅವ್ವ ಅಪ್ಪ ಎಲ್ಲ ಸತ್ತು ಹೋದ್ಮೇಲೆ ಅಂತಂಬ್ರು ಇದ್ರೆಷ್ಟು ಬಿಟ್ರೆಷ್ಟು. ಅಂತಂಬ್ರೇನ ಇವತ್ತ ಆಗಾರೇನ? ಹ್ಞೂ, ಅಣ್ಣ ತಮ್ಮ ಯಾವತ್ತಿದ್ರು ನಮ್ಮವರಾದ್ರು ಹೊರಗಿಂದ ಬಂದಾರ ಅತ್ತಿಗೆ ಯಾರ ಅತ್ತಿಗೆ ಅವ್ರೇ ಅಂದ್ರೆ ನಮ್ಮವ್ರ ಆಕಾರನ? ಇಲ್ಲ ಇಲ್ಲ, ಅವ್ರು ಯಾವತ್ತು ನಮ್ಮವ್ರು ಆಗಂಗಿಲ್ಲ, ನಮ್ಮವ್ರು ಆಗಕ್ಕೆ ಸಾಧ್ಯನೂ ಇಲ್ಲ. ಅದಕ್ಕೆ ನಾನು ಇಲ್ಲಿಂದ ತಪ್ಪಿಸ್ಕೋಬೇಕು. ಆದ್ರೆ ಅಕ್ಕ, ನಾನು ಒಂದು ಮಾತು ಹೇಳಕತ್ತನ ಕೇಳಕ್ಕ. ಆ ಆ ಬಿಡಾಡಿ ರಾಜನ ಮಾತ್ರ ನಾನು ಸುಮ್ಮನೆ ಬಿಡಂಗಿಲ್ಲ. ಆಕಿನಿಂದನಕ್ಕ, ಆಕಿನಿಂದನ ನಮ್ಮ ಸಂಸಾರ ಈ ಮಟ್ಟಿಗೆ ಬಂದಿರೋದು. ಆಕಿನಿಂದ ನನ್ನ ಸಂಸಾರ ಹಾಳಾಗೋದು, ನನ್ನ ಜೀವನ ಹಾಳಾಗೋದು, ನನ್ನ ಮಗಳ ಭವಿಷ್ಯ ಎಲ್ಲ ಹಾಳಾಗೋದು, ಎಲ್ಲ ಆಗಿರೋದು ಆ ರಾಜಿಯಿಂದನಕ್ಕ. ಆಕಿನ ಮಾತ್ರ ನಾನು ನೆಮ್ಮದಿಯಾಗಿರಕ ಬಿಡಂಗಿಲ್ಲ. ಆಕಿ ನೆಮ್ಮದಿಯಾಗಿದ್ರ ನಾನು ಸತ್ತಂಗಾಕತಿ. ಹಾಂ, ಆಕಿನ ನರಳಿ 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 ಸಾಯ್ಬೇಕಾಕಿ. ಆಕಿ ಗಂಡನ ಜೊತೆ ಚಂದಾಗ ನೆಮ್ಮದಿಯಾಗಿ ಜೀವನ ಮಾಡಬಾರ್ದಾಕಿ. ನಮ್ಮ ಜೀವನ ಎಲ್ಲ ಹಾಳು ಮಾಡಿ ಆಕಿ ಚಂದಗ ಇರಾಕ ನಾನು ಬಿಡಂಗಿಲ್ಲ ಆಕಿನ, ನಾನು ಬಿಡಂಗಿಲ್ಲ ಆಕಿನ. ಯಾರಾಕಿ ಹಾಳಾದಾಕಿ ಬಿಡಾಡ ರಾಜಿ? ಯಾರಾಕಿ? ಆಕೆ ಮನೆ ಕರ್ಕೊಂಡು ಹೋಗು ಚಂದಾಗ, ನಾನು ಆಕಿನ ಕೇಳ್ತೀನಂತ ಎರಡು ಒದ್ದ ಕಾಸ. ಅಲ್ಲ, ಅವ್ರ ಮನ್ಯಾಗ ಅವ್ರ ತಂದೆ ತಾಯಿ ಇದನ್ನ ಕಲ್ಸ್ಯಾರ ಏನಾಕಿಗೆ ಇನ್ನೊಬ್ರು ಸಂಸಾರ ಹಾಳು ಮಾಡ್ದನ? ಯಾರಾಕಿ ಕರ್ಕೊಂಡು ನಡಿ ಒಂದಿನ ಕೇಳ್ತಾನೆ ನಾನು. ಬ್ಯಾಡಕ್ಕ ಬ್ಯಾಡ, ನೀನು ಯಾಕೆ ಬರ್ತಿದ್ದಿ? ನಾನು ಹೋಗ್ತಾನೆ. ಈಗ ನನ್ನ ಗಂಡ ಇಲ್ಲಿಗೆ ಬರುವಂಗ ನಾನು, ಅದಕ್ಕೆ ನನ್ನ ಮಗಳು ಇಲ್ಲಿ ಹೋದವು ಏನೋ, ನಿಮ್ಮ ಮನೆಗೆ ಬರ್ತಾ ಅನ್ಕೊಂಡೇನು. ಈ- ಈಗ ಎಲ್ಲಿದಾಳೋ ಏನೋ ಆಕಿನ ಹೆಂಗೆ ನಾನು ಪತ್ತೆ ಹಚ್ಚಲಿ? ಲಕ್ಷ್ಮಣ ಅಕ್ಕಗಳ ಮನೆಗೆ ಹೋಗಿರ್ಬೋದು, ಇಲ್ಲಾಂದ್ರೆ ಅಲ್ಲಿ ಹೋಗಿ ನೋಡ್ತಾನೆ. ಅಲ್ಲಿ ಅಕಸ್ಮಾತ್ ಏನಾರ ಇಲ್ಲ ಇಲ್ಲ ಅಂದ್ರೆ ನಾನು ಆ ರಾಜಿಗಳ ಮನೆಗೆ ಹೋಗಿ ನಾನು ಅಲ್ಲೇ ಇರ್ತಾನೆ. ಅಲ್ಲೇ ಇದ್ರೆ ನನಗೆ ಏನು ಆಗಂಗಿಲ್ಲ ಅನ್ನೋದು ಧೈರ್ಯ ಐತಿ. ಯಾಕಂದ್ರೆ ನಾನೇನಾದ್ರು ಇಲ್ಲೆಲ್ಲರ ಯಾರ ಮನೆ ಇದ್ರು ಅವನು ಸುಮ್ಮನೆ ಬಿಡಂಗಿಲ್ಲ. ಅಲ್ಲಿದ್ರು ಮಾತ್ರ ನಾನು ಏನು ಮಾಡೋಕ್ಕಾಗಂಗಿಲ್ಲ. ಅದಕ್ಕಾಗಿ ನಾನು ಹೋಗಿ ಅಲ್ಲೇ ಇರ್ತಾನೆ. ಅಲ್ಲಿದ್ದ ಆಕಿಗೆ ಹೆಂಗೆ ಪಾಠ ಕಲಿಸ್ಬೇಕಂತೇಳಿ ಚಂದಾಗ ಆಕಿಗೆ ಪಾಠ ಕಲಿಸ್ತಾನೆ. ಈ ಊರು ಬಿಟ್ಟು ಹೋಗಂಗಿಲ್ಲ, ಏನು ಬಿಟ್ಟು ಹೋಗಂಗಿಲ್ಲ. ಆಕಿನ ಮಾತ್ರ ನೆಮ್ಮದಿಯಾಗಿರಕ್ಕೆ ನಾನು ಬಿಡಂಗಿಲ್ಲ ಅಕ್ಕ, ಬಿಡಂಗಿಲ್ಲ. ನನ್ನ ಮಗಳನ್ನ ನೋಡ್ಬೇಕು ಮಾತ್ರ ನಾನು ಎಲ್ಲಿದ್ದಾಳೋ ಏನೋ ನನ್ನ ಮಗಳು. ನಿನಗೆ ಎಷ್ಟು thanks ಹೇಳಿದ್ರು ಸಾಕಾಗದಲ್ಲಕ್ಕ. ಯಾಕಂದ್ರೆ ನಿನ್ನ ನೀನು ಅಂತ ಸಹಾಯ ಮಾಡಿಬಿಟ್ಟಿ ನನಗೆ, ನನ್ನ ಕಾಪಾಡಿದಿ ನೀನು. ಯಾರು ಕಾಪಾಡಕ್ಕೆ ಬರಲಿಲ್ಲ. ಪಾಪ ಲಕ್ಷ್ಮಕ್ಕ ಕಾಪಾಡಕ್ಕೆ ಬಂದ ಆಕಿ ಸಿಕ್ಕಾಕೊಂಡ. ಎರಡು ದಿನ ಊಟ ನೀರು ಏನು ಇಲ್ಲ, ಆಕಿ ನನ್ನ ಜೊತೆ ಹಂಗೆ ಒದ್ದಾಡಿದ್ಲ. ಈಗ ನೀನು ಬಂದಿದ್ದಿ, ಎಲ್ಲಿ ನೀನು ಸಿಕ್ಕಾಕೋತೀವೋ ನನ್ನ ಮಗಳು ಸಿಕ್ಕಾಕೋತಾಳ ಅಂತೇಳಿ ಭಾಳ ಅಂಜಿಬಿಟ್ಟಿದ್ನಿ. ರಾಕ್ಷಸ ಆಗ್ಬಿಟ್ಟ ನನ್ನ ಗಂಡ, ರಾಕ್ಷಸ ಆಗ್ಬಿಟ್ಟಾನ. ಅವನ ಕೈಯಿಂದ ನಾನು ತಪ್ಪಿಸ್ಕೊಂಬಂದಿಲ್ಲ. ನಿನಗೆ ಎಷ್ಟು ಕಾಲು ಬಿದ್ದು ತೊ ಕಾಲು ತೊಳೆದ್ರೂ ನನಗೆ ಸಮಾಧಾನ ಇಲ್ಲಕ್ಕ, ಸಮಾಧಾನ ಇಲ್ಲ. ನೋಡುವ, ನೀನು ಒಂದು ಹೆಣ್ಣ, ನಾನು ಒಂದು ಹೆಣ್ಣ. ನೋಡು, ಒಂದು ಹೆಣ್ಣಿಗೆ ಒಂದು ಹೆಣ್ಣು ಸಹಾಯ ಮಾಡಬೇಕು. ಯಾಕಂತಂದ್ರೆ ಒಂದು ಹೆಣ್ಣಿಗೆ ಒಂದು ಹೆಣ್ಣನ ಶತ್ರು ಆಗ್ತಾಳು, ಒಂದು ಹೆಣ್ಣಿಗೆ ಒಂದು ಹೆಣ್ಣನ ಗೆಳತಿ ಆಗ್ತಾಳು. ಹಂಗೆ ನಾನು ನಿನಗೆ ಅಕ್ಕ ಅಂತ ಅನ್ಕೊಂಡಿದ್ದಿ. ನಿನಗೆ ನಾನು ಅಕ್ಕನ ಸ್ಥಾನದಲ್ಲಿ ನಿಂತ್ಕೊಂಡ ಸಹಾಯ ಮಾಡಿದನ. ನೀನು ಗೆದ್ದಬೇಕು, ನೀನು ಗೆಲ್ಲೇಬೇಕು. ಆ ರಾಜಿ ಅಂತಾರಿಗೆ ನೀನು ತಕ್ಕ ಪಾಠ ಕಲಿಸಿ ನಿನ್ನ ಗಂಡಗ ಚಂದಗ ದಾರಿಗೆ ನೀನು ತರಲೇಬೇಕು. ಹಂಗೆ ನೀನು ಆಗಲಿ ಅಂತ ನನ್ನ ಆಶೀರ್ವಾದ ಮಾಡ್ತಾನೆ. ನಿನ್ನ ನಾನು ಬಂದ ಕಾಸು ಆಮೇಲೆ ನೋಡ್ಕೊಂಡು ಹೋಗ್ತಾನೆ. ನೀನು ಹುಷಾರಾಗಿ ಆ ರಾಜಿ ಮನೆಗೆ ಸೇರ್ಕೋ. ಹಾಂ, ನಿನ್ನ ಮಗಳನ್ನ ನಾನು ಎಲ್ಲೇ ಇದ್ದು ಕರ್ಕೊಂಬಂದ ಅಲ್ಲಿಗೆ ತಲುಪಿಸ್ತಾನೆ. ನೀ ಏನು ಯೋಚನೆ ಮಾಡಬೇಡ. ಅದ ಬೀರೋಗಳ ಮನೆ ಅಲ್ಲ, ಆ ಬೀರೋಗಳ ಮನೆಗೆ ಬಂದ ನಾನು ತಲುಪಿಸ್ತಾನೆ. ನೀನು ಹುಷಾರಾಗಿ ಹೋಗು, ಸರಿನಾ? ಸರಿ ಅಕ್ಕ, ಆಯಿತು, ನಾನು ಹೋಗಿ ಬರ್ತೀನಿ. Thanks ಅಕ್ಕ.